ಪ್ರಥಮದಲ್ಲಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಬೆನಕೋಟಗಿ ಗ್ರಾಮದಲ್ಲಿ ಕಳೆದ 18 ವರ್ಷಗಳಿಂದ ನಿರಂತರವಾಗಿ ಆಚರಿಸಿರುತ್ತಿರುವಂಥ ಈ ದೇವಿಯ ಉತ್ಸವದ ಒಂದು ಧಾರ್ಮಿಕ ಒಂದು ಸಭೆಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯರಾದ ನಿತ್ಯಾನಂದ ಮಹಾರಾಜರ ಪಾದಕಮಲಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಆತ್ಮೀಯರಾದ ಕುಮಾರ್ ದೇಸಾಯಿ ಅವರೇ, ಪಕ್ಕದ ಗ್ರಾಮದ ಆತ್ಮೀಯರು ಮತ್ತು ಹಿರಿಯರಾದ ಗುರಣ್ಣ ಹುಮ್ನಾಬಾದ್ ಅವರೇ, ನನ್ನ ಜೊತೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಇನ್ನೊಬ್ಬ ಆತ್ಮೀಯ ಯುವ ಮಿತ್ರರಾದ ಮಹೇಶ್ ಮನ್ಗೂಳಿ ಅವರೇ, ಗ್ರಾಮದ ಹಿರಿಯರು ಮತ್ತು ಆತ್ಮೀಯರಾದ ಅಪ್ಪಸಾಗೌಡ ಪಾಟೀಲ್ರವರೇ, ಇನ್ನೊಬ್ಬ ಹಿರಿಯರಾದ ಶಾಣಗೌಡ ಪಾಟೀಲ್ರವರೇ, ಗ್ರಾಮದ ಇನ್ನೊಬ್ಬ ಹಿರಿಯರಾದ ಮಲ್ಕಣ್ಣ ಪೂಜಾರಿ ಅವರೇ, ಇಲ್ಲಿ ಸೇರಿರುವಂಥ ಸಮಸ್ತ ಬೆನ್ಕೋಟಗಿ ಗ್ರಾಮದ ಮತ್ತು ರಾಂಪುರ ಮತ್ತು ಮಂಗಳೂರ ಬೇರೆ ಬೇರೆ ಹಳ್ಳಿಗಳಿಂದ ಆಗಮಿಸಿರುವಂಥ ಎಲ್ಲ ಭಕ್ತಾದಿಗಳೇ, ಈ ಊರಿನ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ಈ ಉತ್ಸವ ಕಮಿಟಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಎಲ್ಲ ನನ್ನ ತಾಯಂದಿರೇ, ಸೋದರಿಯರೇ, ತಮಗೆಲ್ಲರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ, ಇವತ್ತು ಬೆನ್ಕೋಟಗಿ ಗ್ರಾಮದಲ್ಲಿ ಸತತವಾಗಿ 18 ವರ್ಷಗಳ ಕಾಲ ನೀವು ಈ ಧರ್ಮದ ಮೇಲೆ, ಸಂಸ್ಕಾರದ ಮೇಲೆ, ಗುಡಿ ಗುಂಡಾರಗಳ ಮೇಲೆ, ಇಂಥ ಉತ್ಸವಗಳ ಮೇಲೆ ಅತ್ಯಂತ ಅಭಿಮಾನ ಗೌರವ ಇಟ್ಟು 18 ವರ್ಷಗಳ ಸತತವಾಗಿ ಈ ಉತ್ಸವ ಆಚರಿಸಿದಂಥ ಕೀರ್ತಿ ಯಾರಿಗಾರು ಸಲ್ತಿತ್ತಂದ್ರೆ ಸಮಸ್ತ ಬೆನ್ಕೋಟಗಿ ಗ್ರಾಮಸ್ಥರಿಗೆ ಸಲ್ತದ ಅಂತ ಹೇಳಕ್ಕೆ ನನಗೆ ಭಾಳ ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ನಾವು ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ರು ಸಹಿತ ಪ್ರತಿಯೊಂದು ಗ್ರಾಮಗಳಲ್ಲಿ ಇವತ್ತು ಐಕ್ಯತೆ, ಸೌಹಾರ್ದತೆ, ಸಾಮಾಜಿಕ ನ್ಯಾಯದಡಿಯಲ್ಲಿ ಜಾತ್ರೆ ಕ್ಷೇತ್ರಗಳು ನಡಿಬೇಕು, ಇಂಥ ಉತ್ಸವಗಳು ನಡಿಬೇಕು. ಇಲ್ಲಿರುವಂಥ ಎಲ್ಲ ಸಮಸ್ತ ಗ್ರಾಮಸ್ಥರು ನೀವೆಲ್ಲರೂ ಅತ್ಯಂತ ಐಕ್ಯತೆಯಿಂದ ಸಾವಿರಾರು ವರ್ಷಗಳ ಈ ಪರಂಪರೆ, ಈ ದೇವಿ ಉತ್ಸವ, ಗಣೇಶ ಉತ್ಸವ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ. ನಮ್ಮ ಪೂರ್ವಜರು ಪ್ರಾರಂಭ ಮಾಡಿರುವಂಥ ಇಂಥ ಉತ್ಸವಗಳನ್ನು ಶರಣರು, ಸಂತರು, ಮಹಾಂತರು ಬಿಟ್ಟು ಹೋದಂಥ ಆಚಾರ ವಿಚಾರ, ಅವರು ಮಾನವ ಕುಲಕ್ಕೆ ಕೊಟ್ಟಂಥ ಆದರ್ಶದ ವಿಚಾರಗಳನ್ನು ಇವತ್ತ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು. ನಾವೆಲ್ಲರೂ ಧರ್ಮವಂತರಾಗಿ, ಸಂಸ್ಕಾರವಂತರಾಗಿ ಬದುಕಬೇಕು. ಸಮಾಜದಲ್ಲಿ ಇವತ್ತು ಮಠ ಮಾನ್ಯಗಳಂದ್ರೇನು, ಗುಡಿ ಗುಂಡಾರಗಳಂದ್ರೇನು, ಸಮಾಜ ಅಂದ್ರೆ ಏನು ಅಂತನ್ನುವ ಒಂದು ಪರಿಕಲ್ಪನೆ ಇಟ್ಟುಕೊಂಡು ಸಮಾಜವನ್ನು ಕಟ್ಟಿದ್ರೆ ಮಾತ್ರ ನಮ್ಮ ದೇಶ ಅತ್ಯಂತ ಅಭಿಮಾನದಿಂದ ಇವತ್ತು ಬೆಳೀಲಿಕ್ಕೆ ಸಾಧ್ಯತೆ ಐತಿ.
ಬೆನಕೋಟಗಿ ಗ್ರಾಮ ಪುಟ್ಟ ಗ್ರಾಮ ಇರ್ಬೋದು, ಪುಟ್ಟ ಗ್ರಾಮ ಆದರೂ ಸಹಿತ ನೀವು ಆ ದೇವಿ ಮೇಲೆ ಇಟ್ಟಂತ ಅಪಾರವಾದ ಭಕ್ತಿ ಬೆನಕೋಟಗಿ ಗ್ರಾಮ ಬಹಳ ಎತ್ತರಕ್ಕೆ ಹೋಗ್ಯದ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಯಾಕಂತಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇಂಥ ಕಂಪ್ಯೂಟರ್ ಯುಗದಲ್ಲಿ ನಾವೆಲ್ಲವನ್ನು ಮರೆತು ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ಕಂಪ್ಯೂಟರ್ ಯುಗದಲ್ಲಿ ನಾವು ಓಡ್ತಾ ಇದ್ದೀವಿ. ಆದ್ರೂ ಸಹಿತ ನಾವೆಲ್ಲರೂ ಹಿಂದಿನ ಹಿರಿಯರ ಒಂದು ಪರಂಪರೆ, ಸಂಸ್ಕಾರ, ಇಂಥ ಉತ್ಸವಗಳನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮಸ್ಥರು, ಯುವ ಮಿತ್ರರು ಕಳೆದ 15 ದಿವಸಗಳಿಂದ ನಿರಂತರವಾಗಿ ಇಂಥ ಅದ್ಭುತವಾದ ಉತ್ಸವವನ್ನು ಆಯೋಜನೆ ಮಾಡೋದ್ರ ಜೊತೆಗೆ ಇವತ್ತು ಅನ್ನ ಪ್ರಸಾದ ಇರ್ಬೋದು, ಮನೆಯಲ್ಲಿ ದೀಪ ಹಾಕುವ ಕಾರ್ಯಕ್ರಮ ಇರ್ಬೋದು, ಉಡಿ ತುಂಬುವ ಕಾರ್ಯಕ್ರಮ ಇರ್ಬೋದು, ಮುತ್ತೈತನ ಉಳಿಸುವಂತ ಕಾರ್ಯಕ್ರಮ ಇರ್ಬೋದು, 10 ಹಲವಾರು ಕಾರ್ಯಕ್ರಮಗಳು ಇವತ್ತು ನವರಾತ್ರಿಯಲ್ಲಿ ನಾವು ಆಯೋಜನೆ ಮಾಡ್ತೀವಿ. ಈ 9 ದಿನಗಳ ಕಾಲ ನಡೆಯುತ್ತಿರುವಂತ ಆ ದೇವಿಯ ಒಂದು ಆರಾಧನೆ ಎಲ್ಲ ಸಕಲ ಸದ್ಭಕ್ತರಿಗೆ ಮುಟ್ಲಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಗೆಲ್ಲರಿಗೆ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕಂತಂದ್ರೆ ಮನುಷ್ಯನ ಹುಟ್ಟು ಅನ್ನೋದು ಆಕಸ್ಮಿಕ, ಸಾವು ಅನ್ನೋದು ಮಾತ್ರ ನಿಶ್ಚಿತ. ಈ ಹುಟ್ಟು ಸಾವಿನ ಮಧ್ಯೆ ಇವತ್ತು ಮಾನವನಾಗಿ ಹುಟ್ಟಿದ ಮೇಲೆ ನಾವು ಸ್ವಾರ್ಥಕ್ಕಾಗಿ ಬದುಕದೆ ಸಮಾಜಕ್ಕಾಗಿ ಇಂಥ ಧಾರ್ಮಿಕ ಕಾರ್ಯಕ್ರಮಗಳಿಗಾಗಿ ಬದುಕಿದ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತದ. ಆ ನಿಟ್ಟಿನಲ್ಲಿ ಈ ಊರಿನ ಎಲ್ಲ ಹಿರಿಯರ ಮಾರ್ಗದರ್ಶನದ ಅಡಿಯಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು ಬಹಳ ಭಕ್ತಿ ಅಭಿಮಾನದಿಂದ ಈ ಕಾರ್ಯಕ್ರಮವನ್ನು 18 ವರ್ಷಗಳಿಂದ ನಿರಂತರವಾಗಿ ನಡೆಸ್ಕೊಂಡು ಬಂದಾರ. ನಾ ಭಗವಂತನಲ್ಲಿ, ಆ ತಾಯಿಯಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ತೀನಿ, ಈ ಒಂದು ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಭವ್ಯವಾಗಿ ನಡೀಲಿ, ಇನ್ನೂ ಧಾರ್ಮಿಕ ತಳಹದಿ ಮೇಲೆ ನಡೀಲಿ ಅಂತೇಳಿ ಆ ತಾಯಿಯಲ್ಲಿ ಅತ್ಯಂತ ಒಂದು ನಮ್ರತೆಯ ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ಬೆನಕೋಟಗಿ ಗ್ರಾಮ ಅಂದ್ರೆ ನಮಗೆ ಅತ್ಯಂತ ಅಚ್ಚುಮೆಚ್ಚಿನ ಗ್ರಾಮ. ಬೆನಕೋಟಗಿ ಗ್ರಾಮಕ್ಕೂ ನಮಗೂ ನಿನ್ನೆ ಇವತ್ತಿನ ಸಂಬಂಧ ಅಲ್ಲ. ನಮ್ಮ ತಂದೆಯವರಾದ ದಿವಂಗತ NC ಮುನ್ಗುಳಿಯವರು ಈ ಗ್ರಾಮದ ಒಂದು ಜೊತೆ ಎಲ್ಲ ಸಮಾಜ, ಎಲ್ಲ ವರ್ಗ, ಎಲ್ಲ ಧರ್ಮದವ್ರ ಜೊತೆ ಒಂದು ಅನ್ಯೋನ್ಯವಾದ ಸಂಬಂಧ ಇಟ್ಕೊಂಡು ಬಂದವರು. ಇವತ್ತು ಅದೇ ರೀತಿ ನಮ್ಮ ತಂದೆಯವರು ನಿಮ್ಮ ಜೊತೆ ಹೆಂಗೆ ಒಂದು ಸೌಹಾರ್ದತೆ ಸಂಬಂಧ ಇತ್ತು, ಆ ಸಂಬಂಧವು ಕೂಡ ನಾನು ನನ್ನ ರಾಜಕೀಯ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗುವ ಮೂಲಕ ನಿಮ್ಮೆಲ್ಲರ ಆಶೀರ್ವಾದದ ಮೇರೆಗೆ ನಾ ಏನು ಈ ಭಾಗದ ಶಾಸಕನಾಗಿ ನಿಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಬೆನಕೋಟಗಿ ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಮತ್ತು ಬದ್ಧತೆಯಿಂದ ಕಾರ್ಯ ಮಾಡ್ತೀನಿ ಅಂತೇಳಿ ನಮ್ಮಲ್ಲಿ ಕಳ್ಕೊಂಡು ವಿನಂತಿ ಮಾಡಿಕೊಂಡು, ಈಗ ತಾನೇ ನಾವು ಊರಿಗೆ ಬಂದಾಗ ನಮ್ಮ ಹಾಲು ಮತ್ತು ಸಮಾಜದ ಎಲ್ಲ ಗುರು ಹಿರಿಯರು, ಯುವ ಮಿತ್ರರು ಒಂದು ಕಟ್ಟಡದ ಜೀರ್ಣೋದ್ಧಾರದ ಒಂದು ಕೆಲಸ ಕಾರ್ಯಕ್ಕೆ ನನ್ನ ಕರ್ಕೊಂಡು ಹೋಗಿದ್ರು. ಆ ಎಲ್ಲ ಸಮಾಜದ ಗುರು ಹಿರಿಯರು, ಯುವ ಮಿತ್ರರು ಇಲ್ಲಿ ಸಾಕಷ್ಟು ಜನ ಕೂಡಿದ್ದೀರಿ. ನಾನು ಆದಷ್ಟು ಬೇಗನೆ ಅದೇನು ನಿಂತು ಹೋದಂಥ ದೇವಸ್ಥಾನಕ್ಕೆ 5 ಲಕ್ಷ ರೂಪಾಯಿ ವಿಶೇಷವಾದ ಅನುದಾನ ಮಂಜೂರು ಮಾಡಿ ಆ ದೇವಸ್ಥಾನವನ್ನು ನಾನು ಪ್ರಾರಂಭ ಮಾಡಿಸ್ತೀನಿ ಅಂತೇಳಿ ನಿಮಗೆ ಕಳಕಳಿಯಿಂದ ಆಶ್ವಾಸನೆ ಕೊಟ್ಟು, ಬಹಳ ಅಭಿಮಾನ, ಗೌರವ, ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ನನಗೆ ಕರೆಸಿ, ನನಗೆ, ಪರಮ ಪೂಜ್ಯರಿಗೆ, ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಗಣ್ಯಮಾನ್ಯರಿಗೆ ಅಭಿಮಾನದಿಂದ ಸನ್ಮಾನ ಮಾಡಿರುವಂಥ ಸಮಸ್ತ ಬೆನಕೊಟಗಿ ಗ್ರಾಮದ ಗುರು ಹಿರಿಯರಿಗೆ, ಯುವ ಮಿತ್ರರಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ತಾಯಂದಿರಿಗೆ, ಸೋದರಿಯರಿಗೆ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೂ ಮಾತಾಡಿದಂಥ ನಮ್ಮ ಜನಪ್ರಿಯ ಶಾಸಕರಾದ ಸಿಂದಗಿ ಶಾಸಕರ ಅವರಿಗೆ ಧನ್ಯವಾದ.